ಆ ಬೆಟ್ಟ ಹತ್ ಬಂದವ್ರಿಗೆ, ಮೆಟ್ಲಲ್ಲಿ ಹತ್ ಬಂದವ್ರಿಗೆ ಬೇರೆ ವ್ಯವಸ್ಥೆ ಇದೆ ಅಂತ ಅನ್ಬಿಟ್ಟು ಹೇಳಿದ್ದಾರೆ. ಇಂಥ ದರಿದ್ರ ಸರ್ಕಾರಗಳು ಬರೀ ದುಡ್ಡು ಮಾಡಕ್ಕೋಸ್ಕರ ನೋಡ್ತಾ ಇದ್ದಾರೆ ಅಷ್ಟೇನೆ. ಬರೀ ದುಡ್ಡು 2300 ರೂಪಾಯಿ ಟಿಕೆಟ್ಗಳಿಗೆ ದುಡ್ಡುಗೋಸ್ಕರ ಮಾಡ್ತಾ ಇದ್ದಾರೆ. ಈ ಬೆಟ್ಟ ಹತ್ ಬಂದವ್ರಿಗೆ ಪಾಪ ಮೆಟ್ಲತ್ ಬಂದವ್ರಿಗೆ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ ಇಲ್ಲಿ.
ನಾವು ಓಟ್ ಹಾಕಿ ಗೆಲ್ಸಿರೋದು ಅವ್ರನ್ನ, ಆಯ್ತಾ? VIPಗಳಿಗೆ ಮಾತ್ರ ಡೈರೆಕ್ಟ್. ನಾವೇ ಓಟ್ ಹಾಕಿದೀವಿ, ನಮಗೊಂದು ವ್ಯವಸ್ಥೆ ಇಲ್ಲ. ಹೆಣ್ಮಕ್ಳನ್ನೆಲ್ಲ ಏನಿಲ್ಲ, ಹಂಗೆ ತಳ್ತಾರೆ, ಗೊತ್ತಾಗಲ್ವಾ ಅವ್ರಿಗೆ?
ಏನು ಕೊಟ್ಟಿಲ್ಲ ಸರ್, ಏನು ಕೊಟ್ಟಿಲ್ಲ. 2 ಗಂಟೆಗೆ ಬಂದು ಪ್ರಾಮಾಣಿಕವಾಗಿ ಅಮ್ಮನ ಮೇಲೆ ಆಣೆ ಮಾಡಿ ಹೇಳ್ತಾ ಇದೀನಿ, 2 ಗಂಟೆಗೆ ಬಂದು ಮೆಟ್ಲ ಹತ್ತಿದ್ರ ಯಾರು ಏನು ಕೊಟ್ಟಿಲ್ಲ ಸರ್.
ನಾವು ಕೊಲ್ಲಾಪುರ್ ಮಹಾರಾಷ್ಟ್ರ ಕೊಲ್ಲಾಪುರದಿಂದ ಬಂದೀವಿ. ಏನು ವ್ಯವಸ್ಥೆ ಇಲ್ಲ, ದರ್ಶನನೂ ಸಿಗ್ಲಿಲ್ಲ ಅಮ್ಮಂದು.
ಒಳಗಡೆ ಇಲ್ಲ ಅಂದ್ರೂ ಒಂದು 3 ಅವರ್ಸ್ ವೆಯ್ಟ್ ಮಾಡಿ ಬಂದಿದೀವಿ. ಬೆಟ್ಟ ಹತ್ ಬಂದಿರೋರು ನಾವು, ಮೆಟ್ಲತ್ ಬಂದಿದೀವಿ. ಒಳಗಡೆ ದರ್ಶನಕ್ಕೆ ಯಾವುದೇ ರೀತಿ ವ್ಯವಸ್ಥೆ ಮಾಡ್ತಾ ಇಲ್ಲ ಅವರು. ಬಂದವರೆಲ್ಲ ವಾಪಸ್ಸು ಪಾಪ ಬ್ಯಾರಿಕೇಡ್ಸ್ ಮೇಲೆಲ್ಲ ನೆಗೆದು ಹೊರಗಡೆ ಬರ್ತಾ ಇದ್ದಾರೆ. ಇದು ಇಲ್ಲಿ ಹೆಣ್ಮಕ್ಳೆಲ್ಲ ಪಾಪ ಹೆಣ್ಮಕ್ಳೆಲ್ಲ ಮೇಲ್ಗಡೆಯಿಂದ ಹಾರಿ ಹಾರಿ ಬರ್ತಾ ಇದ್ದಾರೆ. ಆ ತರ ವ್ಯವಸ್ಥೆ ಇಲ್ಲಿ ಮಾಡಿರೋದು. ಪಾಪ ಇಲ್ಲಿ ನೋಡಿ, ಇಲ್ಲಿ ಬಂದವ್ರನ್ನೆಲ್ಲ ವಾಪಸ್ ಕಳಿಸ್ತಾ ಇದ್ದಾರೆ. ಏನ್ ಸರ್ ಇದು? ಏನ್ ವ್ಯವಸ್ಥೆ ಸರ್ ಇದು? ಏಂತಕ್ಕಿದು? ಆ ಬೆಟ್ಟ ಹತ್ ಬಂದವ್ರಿಗೆ, ಮೆಟ್ಲಲ್ಲಿ ಹತ್ ಬಂದವ್ರಿಗೆ ಬೇರೆ ವ್ಯವಸ್ಥೆ ಇದೆ ಅಂತ ಅನ್ಬಿಟ್ಟು ಹೇಳಿದ್ದಾರೆ. ಯಾವ ವ್ಯವಸ್ಥೆನೂ ಇಲ್ಲ. ಇಂಥ ದರಿದ್ರ ಸರ್ಕಾರಗಳು ಬರೀ ದುಡ್ಡು ಮಾಡಕ್ಕೋಸ್ಕರ ನೋಡ್ತಾ ಇದ್ದಾರೆ ಅಷ್ಟೇನೆ. ಬರೀ ದುಡ್ಡು 2300 ರೂಪಾಯಿ ಟಿಕೆಟ್ಗಳಿಗೆ ದುಡ್ಡುಗೋಸ್ಕರ ಮಾಡ್ತಾ ಇದ್ದಾರೆ. ಈ ಬೆಟ್ಟ ಹತ್ ಬಂದವ್ರಿಗೆ ಪಾಪ ಮೆಟ್ಲತ್ ಬಂದವ್ರಿಗೆ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ ಇಲ್ಲಿ.
ನಾವು ಓಟ್ ಹಾಕಿ ಗೆಲ್ಸಿರೋದು ಅವ್ರನ್ನ, ಆಯ್ತಾ? ಅವರು ನಮಗೆ ವ್ಯವಸ್ಥೆನೇ ಕೊಟ್ಟಿಲ್ಲ. ತಮಗೆ VIPಗಳಿಗೆ ಮಾತ್ರ ಡೈರೆಕ್ಟ್. ನಾವೇ ಓಟ್ ಹಾಕಿದೀವಿ, ನಮಗೊಂದು ವ್ಯವಸ್ಥೆ ಇಲ್ಲ. ಎಷ್ಟು 3 ಅವರ್ಸ್ ನಿಂತ್ಕೊಂಡು ಜನ ಉಸಿರು ಕಟ್ಕೊಂಡು ಸಾಯ್ತಾ ಬರ್ತಿದಾರೆ ಅಲ್ಲಿ. ಒಂದು ವ್ಯವಸ್ಥೆ ಮಾಡ್ಬೇಕಿಲ್ಲ. ಟಿಕೆಟ್ ಎಲ್ಲ 300 ರೂಪಾಯಿ ಟಿಕೆಟ್ ಲಾಸ್ಟ್ ಇಯರ್ ಎಲ್ಲ ಇಲ್ಲೇ ಇತ್ತು. ಇಲ್ಲ ಮುಂಚೆ ಅನೌನ್ಸ್ ಮಾಡ್ಬೇಕು. ಆ ಪೊಲೀಸರು ಒಂದರ ಬಿಹೇವಿಯರ್ ಹೆಂಗಿದೆ ಅವ್ರದ್ದು? ಹೆಣ್ಮಕ್ಳನ್ನೆಲ್ಲ ಏನಿಲ್ಲ, ಹಂಗೆ ತಳ್ತಾರೆ, ಗೊತ್ತಾಗಲ್ವಾ ಅವ್ರಿಗೆ? ಹೆಣ್ಮಕ್ಳು ಪೊಲೀಸ್ಗಳು ಅವ್ರಿಗೆ ಏನ್ ಮಾನವೀಯತೆನೇ ಇಲ್ವಾ ಪೊಲೀಸರಿಗೆ?
ಏನು ಕೊಟ್ಟಿಲ್ಲ ಸರ್, ಏನು ಕೊಟ್ಟಿಲ್ಲ. 2 ಗಂಟೆಗೆ ಬಂದು ಪ್ರಾಮಾಣಿಕವಾಗಿ ಅಮ್ಮನ ಮೇಲೆ ಆಣೆ ಮಾಡಿ ಹೇಳ್ತಾ ಇದೀನಿ, 2 ಗಂಟೆಗೆ ಬಂದು ಮೆಟ್ಲ ಹತ್ತಿದ್ರ ಯಾರು ಏನು ಕೊಟ್ಟಿಲ್ಲ ಸರ್. ಅದು ಪಾಪ ಹೆಣ್ಮಕ್ಳೆಲ್ಲ ಕ್ಯೂ ಅಲ್ಲಿ ಇದ್ಕೊಂಡು ಮೇಲ್ಗಡೆ ಎಲ್ಲ ಜಂಪ್ ಮಾಡಿ ಮಾಡಿ ಬಂದಿರೋದು.
ನಾವು ಕೊಲ್ಲಾಪುರ್ ಮಹಾರಾಷ್ಟ್ರ ಕೊಲ್ಲಾಪುರದಿಂದ ಬಂದೀವಿ. ಏನು ವ್ಯವಸ್ಥೆ ಇಲ್ಲ, ದರ್ಶನನೂ ಸಿಗ್ಲಿಲ್ಲ ಅಮ್ಮಂದು.
ನಾವು ಬೆಳಗ್ಗೆ ಸ್ಟೆಪ್ಸ್ ಹತ್ಕೊಂಡ್ ಬಂದಿದೀವಿ, ಯಾವ ವ್ಯವಸ್ಥೆನೂ ಇಲ್ಲಿ ಸರಿಯಾಗಿ ಮಾಡಿಲ್ಲ. ಸ್ಟೆಪ್ಸ್ ಹತ್ಕೊಂಡ್ ಬಂದಿರೋರಿಗೆ ಒಂದು ವ್ಯವಸ್ಥೆನೂ ಇಲ್ಲ.
ಅಲ್ಲಿಂದ ಮೆಟ್ಲತ್ಕೊಂಡ್ ಬಂದಿದ್ರು ನಮ್ಗೆ ಯಾವ್ದೇ ತರ ಇಲ್ಲಿ ವ್ಯವಸ್ಥೆ ಇಲ್ಲ. ಏನು ಫ್ರೀ ಬಿಡ್ತಾರೆ ಅಂದ್ರು ಏನು ಫ್ರೀ ಬಿಟ್ಟಿಲ್ಲ. ಸರ್ಕಾರ ಏನ್ ಮಾಡ್ತಿದೆ ಅಂತ ಗೊತ್ತಿಲ್ಲ. ಮಧ್ಯ ಹೋದ
ಈ ಸಲ ಯಾವುದೇ ರೀತಿಯ ಇದು ಏನು ಸರಿ ಇಲ್ಲ, ವ್ಯವಸ್ಥೆ ಅಂತೂ ತುಂಬಾ ಕೆಟ್ಟದಾಗಿದೆ. ಕುಡಿಯಕ್ ನೀರಿಲ್ಲ, ಅಲ್ಲಿ ಕರೆಕ್ಟಾಗಿ ವಾಶ್ರೂಮ್ ಇಲ್ಲ, ಏನು ಚೆನ್ನಾಗಿಲ್ಲ.